ಅಭಿವೃದ್ಧಿ ಹೊಂದಿದ ಮತ್ತು ಅಭಿವೃದ್ಧಿಶೀಲ ದೇಶಗಳ ಎರಡರಲ್ಲಿ ಸರ್ಕಾರ ಮತ್ತು ಕುಟುಂಬವಲಯದ ಪಾತ್ರವನ್ನು ವಿವರಿಸಿ ಅಂತ ಪ್ರಶ್ನೆ ಇದೆ. ಇದು 4 ಅಂಕಕ್ಕೆ ತುಂಬಾ ಮುಖ್ಯವಾಗಿರ್ತಕ್ಕಂಥ ಒಂದು ಪ್ರಶ್ನೆಯಾಗಿದೆ. ಹಾಗಾದರೆ ಉತ್ತರವನ್ನು ನೋಡ್ತಾ ಹೋಗೋಣ. ಮೊದಲಿಗೆ ನೋಡ್ತಾ ಇರ್ಬೋದು, ಇಲ್ಲಿ ಸರ್ಕಾರದ ಪಾತ್ರ ಅಂತ ಇದೆ. ಸೊ ಸರ್ಕಾರದ ಪಾತ್ರದಲ್ಲಿ ಏನು ಬರುತ್ತೆ ಅಂತ ನೋಡ್ತಾ ಹೋಗೋಣ. ಇಲ್ಲಿ ಶಾಸನಗಳನ್ನು ರೂಪಿಸುವುದು ಮತ್ತು ಜಾರಿಗೆ ತರುವುದು ಹಾಗೂ ನ್ಯಾಯ ಒದಗಿಸುವುದು ಸರ್ಕಾರದ ಕಾರ್ಯವಾಗಿದೆ. ನೆನ್ಪಿಟ್ಕೊಳ್ಳಿ, ಶಾಸನಗಳನ್ನು ರೂಪಿಸುವುದು ಮತ್ತು ಜಾರಿಗೆ ತರುವುದು ಹಾಗೂ ನ್ಯಾಯ ಒದಗಿಸುವುದು ಸರ್ಕಾರದ ಕಾರ್ಯವಾಗಿದೆ. ನೆಕ್ಸ್ಟ್ ಒನ್, ದೇಶದಲ್ಲಿ ಉನ್ನತ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳುವುದು ಮತ್ತು ತೆರಿಗೆಯನ್ನು ವಿಧಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡುತ್ತದೆ. ನೆಕ್ಸ್ಟ್ ಒನ್, ದೇಶದ ಅಭಿವೃದ್ಧಿ ಚಟುವಟಿಕೆಯಲ್ಲಿ ತೊಡಗುವುದು, ದೇಶದ ಸಾರ್ವತ್ರಿಕ ಅಭಿವೃದ್ಧಿ ಆಗುವಂತೆ ಮಾಡುವುದು ಸರ್ಕಾರದ ಪಾತ್ರವಾಗಿದೆ. ಅಂದರೆ ಸರ್ಕಾರ ಒಂದು ದೇಶದಲ್ಲಿ ಏನೇನು ಕಾರ್ಯವನ್ನು ಮಾಡುತ್ತದೆ ಎನ್ನುವುದೇ ನಾವಿಲ್ಲಿ ಬರಿಬೇಕಾಗಿದೆ. ಅದು ಸಾಮಾನ್ಯವಾಗಿ ಏನು ಮಾಡುತ್ತೆ ಅಂತ ನಿಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರವಾಗಿದೆ. ಅದನ್ನು ಸ್ಕ್ರೀನ್ ಮೇಲೆ ಸಹ ನೋಡ್ತಾ ಇದ್ದೀರಾ. ಅದೇ ರೀತಿ ಮೂಲ ಸೌಕರ್ಯ ಆಗಿರ್ತಕ್ಕಂತಹ ರಸ್ತೆ, ಶಿಕ್ಷಣ, ಆರೋಗ್ಯ ವ್ಯವಸ್ಥೆ ಇತ್ಯಾದಿ ವ್ಯವಸ್ಥೆಗಳನ್ನು ಸರ್ಕಾರವೇ ಪೂರೈಸುತ್ತದೆ. ಇಷ್ಟೆಲ್ಲ ಸರ್ಕಾರದ ಕಾರ್ಯದಲ್ಲಿ ನೀವು ಬರೀಬೇಕು. ಇನ್ನೊಮ್ಮೆ ಸುಲಭವಾಗಿ ನೆನ್ಪಿಟ್ಕೊಳ್ಳಿ, ಇಲ್ಲಿ ಸರ್ಕಾರ ಏನು ಮಾಡುತ್ತೆ ಅಂತಕ್ಕಂಥದ್ದು: ಶಾಸನಗಳನ್ನು ರೂಪಿಸುತ್ತದೆ, ನ್ಯಾಯ ಒದಗಿಸುತ್ತದೆ, ಉನ್ನತ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳುತ್ತದೆ, ತೆರಿಗೆಯನ್ನು ವಿಧಿಸುತ್ತದೆ, ದೇಶದ ಅಭಿವೃದ್ಧಿ ಆಗುವಂತೆ ಮಾಡುತ್ತದೆ, ಮೂಲ ಸೌಕರ್ಯಗಳನ್ನು ಒದಗಿಸುತ್ತದೆ. ರಸ್ತೆ, ಶಿಕ್ಷಣ, ಆರೋಗ್ಯ ವ್ಯವಸ್ಥೆ ಇತ್ಯಾದಿ ಇವು ಮೂಲ ಸೌಕರ್ಯಗಳಾಗುತ್ತವೆ. ಇದು ಸರ್ಕಾರದ ಪಾತ್ರದಲ್ಲಿ ಬರಿಬೇಕಾಗಿರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಒಂದು ನೋಡಬೇಕಾದ್ರೆ ಕುಟುಂಬ ವಲಯದ ಪಾತ್ರ ಅಂತ ಇದೆ. ಸೊ ಕುಟುಂಬ ವಲಯದ ಪಾತ್ರದಲ್ಲಿ ನೆನ್ಪಿಡಬೇಕಾಗಿದ್ದೇನಂತಂದರೆ, ತಮ್ಮ ಸ್ವಂತ ಅನುಭೋಗಕ್ಕೆ ಸಂಬಂಧಿಸಿದಂತೆ ತೀರ್ಮಾನ ತೆಗೆದುಕೊಳ್ಳುವ ಒಬ್ಬ ವ್ಯಕ್ತಿ ಅಥವಾ ಸಮೂಹವನ್ನು ಕುಟುಂಬ ಎನ್ನುತ್ತಾರೆ. ಅಂದರೆ ಕುಟುಂಬ ಅಂತಂದ್ರೆ ಏನಿಲ್ಲಿ, ಸ್ವಂತ ತೀರ್ಮಾನ ತೆಗೆದುಕೊಳ್ಳುವ ಒಬ್ಬ ವ್ಯಕ್ತಿಯಾಗಿರಬಹುದು ಅಥವಾ ಒಂದು ವ್ಯಕ್ತಿಗಳ ಸಮೂಹವಾಗಿರಬಹುದು, ಅದನ್ನು ಕುಟುಂಬ ಅಂತ ಕರಿತೀವಿ. ಸೊ ಕುಟುಂಬ ಏನು ಮಾಡುತ್ತದೆ ಅಂತ ಬರಿಬೇಕಂದ್ರೆ ಇಲ್ಲಿ ಫಸ್ಟ್ ನೋಡ್ತಾ ಇರ್ಬೋದು, ಕುಟುಂಬವು ಜನರನ್ನು ಒಳಗೊಂಡಿದ್ದು ಇದು ಉದ್ಯಮಗಳಿಗೆ ಕಾರ್ಮಿಕರನ್ನು ಒದಗಿಸುತ್ತದೆ. ಕುಟುಂಬ ಏನಾಗುತ್ತೆ ಇಲ್ಲಿ, ಜನರನ್ನು ಒಳಗೊಂಡಿದೆ, ಕಾರ್ಮಿಕರನ್ನು ಒದಗಿಸುವ ಕಾರ್ಯ ಕುಟುಂಬ ಮಾಡುತ್ತದೆ. ನೆಕ್ಸ್ಟ್ ಒನ್ ಎರಡನೇ ನೋಡ್ತಾ ಇರ್ಬೋದು, ಇಲ್ಲಿ ಕೆಲವು ಜನರು ಸರ್ಕಾರಿ ಇಲಾಖೆಯಲ್ಲಿ ಕೆಲಸ ಮಾಡಿ ವೇತನವನ್ನು ಗಳಿಸುತ್ತಾರೆ. ಅಂದರೆ ಕೆಲವರು ಖಾಸಗಿಯಾಗಿ ಕಾರ್ಮಿಕರ ಕೆಲಸ ಮಾಡ್ತಾ ಇದ್ದಾರೆ, ಇನ್ನು ಕೆಲವರು ಸರ್ಕಾರಿ ಇಲಾಖೆಯಲ್ಲಿ ಕೆಲಸ ಮಾಡಿ ವೇತನವನ್ನು ಗಳಿಸುತ್ತಾರೆ. ಸೊ ನೆಕ್ಸ್ಟ್ ಥರ್ಡ್ ಒನ್ ನೋಡ್ತಾ ಇರ್ಬೋದು, ಇನ್ನೂ ಕೆಲವು ಜನರು ತಮ್ಮದೇ ಸ್ವಂತ ವ್ಯವಹಾರ ಮಾಡುವ ಮೂಲಕ ಆದಾಯವನ್ನು ಗಳಿಸುತ್ತಾರೆ. ಅಂದರೆ ಬಿಸ್ನೆಸ್ ಮಾಡೋದರ ಮೂಲಕ ಆದಾಯವನ್ನು ಗಳಿಸುತ್ತಾರೆ. ಕೊನೆಯ ಪಾಯಿಂಟ್ ನೋಡ್ತಾ ಇರ್ಬೋದು, ಹೀಗೆ ಉದ್ಯಮ ಉತ್ಪಾದಿಸಿದ ಸರಕು ಸೇವೆಯನ್ನು ಅನುಭೋಗಿಸಲು ಕುಟುಂಬ ವಲಯವು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಸುಲಭವಾಗಿ ಇನ್ನೊಮ್ಮೆ ನೆನ್ಪಿಟ್ಕೊಳ್ಳಿ, ಕುಟುಂಬದಲ್ಲಿ ಅನುಭೋಗ ತೀರ್ಮಾನ ತೆಗೆದುಕೊಳ್ತಕ್ಕಂಥವ್ರಿಗೆ ಏನಂತೀವಿ, ಕುಟುಂಬ ಅಂತೀವಿ. ಇವರು ಉದ್ಯಮಗಳಲ್ಲಿ ಕೆಲಸ ಮಾಡ್ಬೋದು, ಸರ್ಕಾರಿ ಇಲಾಖೆಯಲ್ಲಿ ಕೆಲಸ ಮಾಡ್ಬೋದು ಅಥವಾ ಸ್ವಂತ ವ್ಯವಹಾರವನ್ನು ಮಾಡಬಹುದು. ಅದೇ ರೀತಿ ಉದ್ಯಮ ಉತ್ಪಾದಿಸಿರ್ತಕ್ಕಂಥ ಸರಕು ಸೇವೆಗಳನ್ನು ಖರೀದಿ ಮಾಡ್ತಕ್ಕಂಥ ಕೆಲಸ ಯಾರು ಮಾಡ್ತಾರೆ ಇಲ್ಲಿ, ಕುಟುಂಬವು ಮಾಡುತ್ತದೆ. ಇಷ್ಟು ನೆನ್ಪಿಟ್ಕೊಂಡ್ರೆ ನೀವು ಸುಲಭವಾಗಿ 4 ಅಂಕಗಳನ್ನು ಪಡಿಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.